Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಆ, ನಾನು ಡೈಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ನಾವು ಬ್ಯಾಂಗ್ಳೂರ್ ಹೊರಟಿದ್ದೀವಿ. ನಾನು ಮುಂಚೆನೇ ಹೇಳ್ದಾಗೆ ನಾವು ಬ್ಯಾಂಗ್ಳೂರಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಬ್ಯಾಂಗ್ಳೂರ್ ಮತ್ತು ಹಾಸನ್ ಆನ್ ಆ್ಯಂಡ್ ಆಫ್ ಇರ್ತೀನಿ. ಸೊ ಈಗ ನಾವು ಬ್ಯಾಂಗ್ಳೂರ್ ಏನಕ್ಕೆ ಹೋಗ್ತಿದ್ದೀವಿ ಅಂದರೆ, ನಾವು ಆ, ಕೆಲವು ಟೈಲ್ಸ್ ಅದನ್ನೆಲ್ಲ ಸೆಲೆಕ್ಟ್ ಮಾಡಬೇಕಿತ್ತು. ಲಾಸ್ಟ್ ಟೈಮ್ ಒಂದ್ಸತಿ ಸೆಲೆಕ್ಟ್ ಮಾಡ್ಕೊಂಡಿದ್ವಿ, ಅದೇನೋ ವರ್ಕೌಟ್ ಆಗಲಿಲ್ಲ. ಸೊ ಈಗ ಮತ್ತೆ ಹೋಗ್ತಾ ಇದ್ದೀವಿ. ನಾವು ಸೆಲೆಕ್ಟ್ ಮಾಡೋಕೆ ಹೋದಾಗ ನನ್ನ ಪಾಪುನ ಮನೇಲೇ ಇರ್ಸೋಗ್ತೀವಿ, because ಅಲ್ಲೆಲ್ಲ ಧೂಳು, ಡಸ್ಟ್ ಅಲರ್ಜಿ ಆಗುತ್ತೆ ಅಂತ. ಹಾಗಾಗಿ ಅಮ್ಮ ಕೂಡ ಬರ್ತಾ ಇದ್ದಾರೆ. ಸೊ because ನಮ್ಮಮ್ಮನ ಹತ್ರ ಅವ್ನು ಕಂಫರ್ಟೇಬಲ್ ಆಗಿ ಇಡೀ ದಿನ ಇರ್ತಾನೆ, ಹಾಗಾಗಿ. ಸೊ ಬನ್ನಿ, ಆ, ನಾನು ಈ ಜರ್ನಿಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಬ್ಯಾಂಗ್ಳೂರ್ಗೆ ಹೋಗ್ತೀವಿ, ಅಲ್ಲಿಂದ ನಾವು ಟೈಲ್ಸ್ ಸೆಲೆಕ್ಷನ್ಗೆ ಹೋಗ್ತೀವಿ. ಅಲ್ಲಿ ಎಷ್ಟೆಷ್ಟು ವೀಡಿಯೋ ಆಗುತ್ತೆ ನಂಗೆ ಗೊತ್ತಿಲ್ಲ, ಎಲ್ಲೆಲ್ಲಿ ಏನೇನು ಬಿಡ್ತಾರೆ ಅಂತ ಗೊತ್ತಿಲ್ಲ. ಏನೇನಾಗುತ್ತೆ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ.
ಸೊ ಇದು ನಾವು ಆ್ಯಕ್ಚುಲಿ ತಿರುಪತಿ ಆ, ಮುಗಿಸ್ಕೊಂಡು ಹಾಸನಿಗೆ ಬಂದ ಮೇಲಿರೋ ವಿಡಿಯೋ. ಇದು ಹಳೆ ವಿಡಿಯೋ ಇತ್ತು. ನಾನು ಒಂದೆರಡು ಕ್ಲಿಪ್ಪಿಂಗು ಅವನು ತಿರುಪತಿಯಿಂದ ಬಂದು ಹುಷಾರ್ ತಪ್ಪಿದ್ದಂತ ನಿಮಗೆಲ್ಲ ಆಲ್ರೆಡಿ ಹೇಳಿದ್ದೆ. ಸೊ ಅದಾದ್ಮೇಲೆ ಅವ್ನು ರಿಕವರ್ ಆದ್ಮೇಲೆ ಅವ್ನು ಸ್ವಲ್ಪ ನಾವು ಒಂದೆರಡು ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಣ ಅಂತ ಅವನು ಆಟ ಆಡ್ತಿರೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಒನ್ ಟೂ ಕ್ಲಿಪ್ಪಿಂಗ್ ಏನಿದೆ ಅದೆಲ್ಲ ನಾವು ಬ್ಯಾಂಗ್ಳೂರ್ಗೆ ಹೋಗೋಕ್ಕಿಂತ ಮುಂಚೆ ತಗೊಂಡಿರೋದು. ಸೊ ಇಲ್ಲಿ ನೀವು ನೋಡ್ಬೋದು, ಇವನು ಮತ್ತೆ ನಮ್ಮ ಅಣ್ಣನ ಮಗಳು ಇಬ್ರು ಕೂಡ ಆಟ ಆಡ್ತಾ ಇದ್ದಾರೆ. ಅವನು ತಿರುಪತಿಯಿಂದ ಬಂದು ಸ್ವಲ್ಪ ಡಲ್ ಆಗ್ಬಿಟ್ಟಿದ್ದ, ಯಾರ ಜೊತೆನೂ ಮಿಂಗಲ್ ಆಗ್ತಾನೆ ಇರ್ಲಿಲ್ಲ, ಸ್ವಲ್ಪ ಹೆದರ್ಕೊಂತ ಇದ್ದ ಹೊರಗಡೆ ಜನನ. ಸೊ ಹಾಗಾಗಿ ಆ, ನಾನು ಒಂದಿನ ಸ್ವಲ್ಪ ಹುಷಾರಾದ್ಮೇಲೆ ಮಕ್ಕಳೆಲ್ಲಾರನ್ನೂ ಒಟ್ಟಿಗೆ ಬಿಟ್ಟಿದ್ದೆ, ಸೊ that ಅವನಿಗೂ ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ, ಮಿಂಗಲ್ ಆಗಲಿ, ಸ್ವಲ್ಪ ಆ ಟ್ರಾಮಾನ ಮರೀಲಿ ಅಂತ. ಸೊ ಹಾಗಾಗಿ ಆ ವಿಡಿಯೋನ ಆ್ಯಡ್ ಮಾಡಿದ್ದೀನಿ.
ಹ್ಮ್ ಹೇಳ್ಕೊಡು ಸುಕ್ಕಿ ಕರಿ, ಸುಕ್ಕಿನ್ ಕರಿ, ಬಾ ಸುಕ್ಕಿ, ಬನ್ನಿ ಮಗಳೇ ಬನ್ನಿ. ಅಲ್ಲಿ ಸುಕ್ಕಿಗೆ ಹೇಳು, ಸುಕ್ಕಿಗೆ ಹೇಳು, ಸುಕ್ಕಿಗೆ ಹೇಳು. ಅಲ್ಲ, ಸುಕ್ಕಿಗೆ ತೋರ್ಸು ಎಲ್ಲಿದೆ ಹಿಪ್ಪೋಪೊಟಮಸ್ ಎಲ್ಲಿದೆ ತೋರ್ಸು ಸುಕ್ಕಿಗೆ. Thank you ಮಗಳೇ. ಅಯ್ಯೋ ಡ್ಯಾನ್ಸ್ ನೋಡಿ ಅದ್ರದ್ದು. ಏ ಸುಕ್ಕಿ ಹೋಗ ಅತ್ತ ನೋಡು ಮಗಳೇ ಏನಿದೆ ಬುಕ್ಕಲ್ಲಿ. ಮಗನೇ ಬುಕ್ನ ಸುಕ್ಕಿ ಕೊಡು ಮಗನೇ.
ಸುಖಿ, ಎದ್ದೇಳು ಮಗಳು.
ಪಾಪ ಮಗನೇ, ನಾನು ಹೋಗಿ ಬರ್ತೀನಿ.
Rakhee ಕುಡಿಯಕ್ ಹೋಗ್ತಿದ್ದಾನೆ.
ಏಯ್ ಹೊಡಿತೀನಿ. ಹಿಂಗಲ್ಲ ಮಗಳೇ, ನಿಂಗಲ್ಲ.
ಏ ಸುಖಿ, ನೋ.
ಟೀ ಕುಡಿಬಾರ್ದು ಅದನ್ನ. ಏನಕ್ಕೆ ನೀವಿಬ್ರು ಹಿಂಗ್ ಆಡ್ತಿದ್ದೀರಾ? ಬರ್ತಾನೆ ಬರ್ತಾನೆ, ಟೂ ಮಿನಿಟ್ಸ್, ಅವ್ನಿಗೆ ಬೋರ್ ಆಗತ್ತೆ.
ಸುಖಿ.
ಅಣ್ಣ ಅಳ್ತಾ ಇದ್ದಾನೆ, ಅಣ್ಣನ ಜೊತೆ. ಹಾಯ್ ಹೇಳು, ಹಾಯ್ ಹೇಳು ಪಾಪು. ಅನ್ನು I love you ಹೇಳು ಮಗನೇ. ಆ I love you. Tata Tata ಮಾಡ್ತೀಯ? I love you ಹೇಳಲ್ವಾ? ಹೇಳು ಮಗನೇ, I love you ಹೇಳು ಮಗನೇ.
ನಾನು ನಿಮಗೆ ಹಳೆ ವಿಡಿಯೋದಲ್ಲೇ ಹೇಳಿದ್ದೆ, ನನ್ನ ಮಗಂಗೆ ಈಗ ಅವನಾಗೆ ತಿನ್ನೋದನ್ನ ಅಭ್ಯಾಸ ಮಾಡಿಸ್ತಿದ್ದೀನಿ ಅಂತ. ಏನಂದ್ರೆ ಅದು ಒಳ್ಳೇದು ಕೂಡ, ಅವ್ರಾಗೆ ತಿಂದ್ರೆ ಅವ್ರಿಗೆ ಎಷ್ಟು ಬೇಕು ಅನ್ನೋದು ಗೊತ್ತಾಗುತ್ತೆ ಅನ್ನೋದು ಕೂಡ ಒಂದಿತ್ತು. ನಂಗೆ ಆಕ್ಚುಲಿ ಮುಂಚೆನೆ ಮಾಡಿಸ್ಬೇಕು ಅಂತಿತ್ತು, ಬಟ್ ಆಗ ಅಂದ್ರೆ ಲೈಕ್ ಅವ್ನ್ ಅಷ್ಟೋ ತನಕ ಪೇಶನ್ಸು ಅದೆಲ್ಲ ಇರ್ಲಿಲ್ಲ. ಈಗ ಸ್ವಲ್ಪ ಅವನಿಗೆ ಅರ್ಥ ಆಗುತ್ತೆ, ಒಂದ್ ಸ್ವಲ್ಪ ಹೊತ್ತಾದ್ರೂ ಕೂರ್ತಾನೆ ಚೇರ್ ಮೇಲೆ. ಸೊ ಹಾಗಾಗಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಸೊ ಈಗ ನೀವು ನೋಡ್ಬೋದು, ನಾನು ಅವನಿಗೆ ಆಕ್ಚುಲಿ ಆಮ್ಲೆಟ್ ಹಾಕ್ಕೊಟ್ಟಿದ್ದೀನಿ. ಸೊ ಈ ತರ ಇಡ್ಲಿ, ದೋಸೆ, ಪ್ಯಾನ್ ಕೇಕ್ಸ್ ಆ ತರ ಏನಾದ್ರೂ ಇದ್ರೆ ನಾನು ಸ್ವಲ್ಪ ಈ ತರ ಪೀಸ್ ಪೀಸ್ ಮಾಡ್ಬಿಟ್ಟು ಅವನಿಗೆ ಹಾಕ್ಕೊಡ್ತೀನಿ. ಹಾ, ಅರ್ಧದಷ್ಟು ಹಾಕ್ಕೊಡ್ತೀನಿ. ಈಗ ನಾನು ಏನ್ ತಿನ್ನಿಸ್ತೀನಿ ಅದ್ರ ಅರ್ಧದಷ್ಟು ಹಾಕ್ಕೊಡ್ತೀನಿ, because ಅರ್ಧದಲ್ಲಿ ಅರ್ಧ ಅವನ್ ಬಾಯಿಗೆ ಹೋಗುತ್ತೆ, ಅರ್ಧ ಕೆಳಗೆ ಹೋಗುತ್ತೆ. ಆ ಅವನೇನಾದ್ರು ಚೆನ್ನಾಗಿ ತಿಂದಾನೆ ಅಂದ್ರೆ ಸುಮ್ನೆ ಹಾಕ್ತೀನಿ, ಇಲ್ಲ ಅಂದ್ರೆ ನಾನ್ ಕೂಡ ಎಕ್ಸ್ಟ್ರಾ ಫೀಡ್ ಮಾಡ್ತೀನಿ. ಇವಾಗ ನೀವು ನೋಡ್ಬೋದು, ಅವನಿಗೆ ಆಮ್ಲೆಟ್ ಹಾಕ್ಕೊಟ್ಟಿದ್ದೀನಿ, ನಾನು ಅನ್ನ ಸಾರು ಫೀಡ್ ಮಾಡ್ತಾ ಇದ್ದೀನಿ. ಬಟ್ ಅದೇ ನೀವು ನೋಡ್ಬೋದು, ಇವಾಗ್ಲೂ ಅನ್ನ ಸಾರನ್ನಾದ್ರೆ ಉಗಿತಾನೆ, ಆಮ್ಲೆಟ್ನಾದ್ರೆ ಇಷ್ಟಪಟ್ಟು ತಿಂತಾನೆ. ಸೊ ಯಾವಾಗ್ಲೂ ಹೀಗೆ ಇರುತ್ತೆ, ಏನು ಮಾಡಕ್ಕಾಗಲ್ಲ. ಅವ್ರಿಗೆ ಏನ್ ಇಷ್ಟ ಅದನ್ನ ಟ್ರೈ ಮಾಡ್ಬೇಕು ಎಲ್ಲದನ್ನು ತಿನ್ಸಕ್ಕೆ.
ಹಾಯ್ ಮಾಡು ಪಾಪು. ಹಾಯ್. ಎಲ್ಲಿ ಹೋಗ್ತಿದ್ದೀವಿ ನಾವು? ಎಲ್ಲಿ ಹೋಗ್ತಿದ್ದೀವಿ? ಬ್ಯಾಂಗ್ಳೂರ್. ಎಸ್, ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀವಿ. ಕಡಲ್ಸ್ನ ನೋಡ್ತೀಯಾ ನೀನು ಬ್ಯಾಂಗ್ಳೂರಲ್ಲಿ? ಕಡಲ್ಸ್ ನೋಡ್ತೀರಾ ನೀವು? ಹಾಂ, ಓಕೆ, ಟಾಟಾ ಮಾಡಿಬಿಡಿ, ಟಾಟಾ ಮಾಡಿ, ಬಾಯ್ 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 ಮಾಡಿ. ಬ್ಯಾಂಗ್ಳೂರ್ಗೆ ಹೊರಟಾಗಿದೆ, ನಾವು ಆನ್ the way ಇದ್ದೀವಿ. ಹೇಳಿ ಪಾಪು.
The next day.
So ಇದು ಬಂದು ನಾವು ನೆಕ್ಸ್ಟ್ ಡೇ ಇದು ಕ್ಲಿಪ್ಪಿಂಗ್, ಅಂದ್ರೆ ನಾವು ಮಾರ್ಬಲ್ ಸೆಲೆಕ್ಷನ್ಗೆ ಹೊರಡ್ತಿರೋ ದಿನ. ಸೊ ನಾನು ಬೆಳಗ್ಗೆನೆ ಎದ್ದು ರೆಡಿಯಾಗಿ ನಾವೊಂದು ಸೆವೆನ್ ಹಂಗೆ ಬ್ಯಾಂಗ್ಳೂರ್ ಬಿಟ್ಬಿಟ್ವಿ. ಅಂದ್ರೂ ಕೂಡ ಇಷ್ಟು ಟ್ರಾಫಿಕ್ ಇದೆ, ನೀವು ನೋಡ್ಬೋದು. ನಾವು ಆಕ್ಚುಲಿ ಎಲ್ಲಿ ಹೋಗ್ತಿದೀವಿ ಅಂದ್ರೆ ಮಾರ್ಬಲ್ ಸೆಲೆಕ್ಟ್ ಮಾಡಕ್ಕೆ ಆ, ಶೂಲ್ಗಿರಿ ಅಂತ ಒಂದು ಪ್ಲೇಸು, ಅದ್ ಬಂದು ತಮಿಳ್ನಾಡಲ್ಲಿರೋದು. ಸೊ ನಾವು ಫಸ್ಟ್ ಶೂಲ್ಗಿರಿಗೆ ಹೋಗಿ ಅಲ್ಲಿ ಒಂದು ಐದಾರು ಅಂಗಡಿಗಳನ್ನ ನೋಡ್ಕೊಂಡು ಆಮೇಲೆ ಜಿಗ್ನಿಗ್ ಬರ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. Because ಶೂಲ್ಗಿರಿಗೆ ಹೋಗಕ್ಕೆ ನಮ್ಗೊಂದು ಟೂ ಅಂಡ್ ಹಾಫ್ ಅವರ್ಸ್ ಆಗುತ್ತೆ. ಸೊ ಬೆಳಗ್ಗೆನೆ ಬಿಟ್ಬಿಟ್ರೆ ಈಸಿ, ಟ್ರಾಫಿಕ್ ಅವಾಯ್ಡ್ ಆಗ್ಬೋದು ಅಂತ ಬೆಳಗ್ಗೆನೆ ಬಿಟ್ಟಿದ್ವಿ. ಸೊ ನಾವು ಶೂಲ್ಗಿರಿ ಎಂಟರ್ ಆದ್ಮೇಲೆ ಈಗ ತಿಂಡಿಗೆ ಅಂತ ನಿಲ್ಸಿದೀವಿ. ನಾನು ಆಗ್ಲೇ ಹೇಳ್ದಾಗೆ ತುಂಬಾ ಬೇಗ ಬಿಟ್ಟಿದ್ವಿ, ಹಾಗಾಗಿ ಮನೇಲಿ ತಿಂಡಿ ಕೂಡ ಮಾಡಕ್ಕಾಗಿರ್ಲಿಲ್ಲ, ಇಲ್ಲಿ ನಿಲ್ಸಿದ್ವಿ. ಸೊ ಇದು ನನಗೆ ಗೊತ್ತಿರ್ಲಿಲ್ಲ ಈ ತರ ಶೂಲ್ಗಿರಿ ಅಂತ ಪ್ಲೇಸಲ್ಲೂ ಈ ತರ ಎಲ್ಲ ಆ, ಚೆನ್ನಾಗಿರೋ ಟಿಫಿನ್ ಸೆಂಟರ್ಸ್ ಎಲ್ಲ ಇದೆ ಅಂತ. ಅಂದ್ರೆ ತುಂಬಾ ಮೆಕ್ಡೊನಲ್ಡ್ಸ್ ಇತ್ತು, ಸ್ಟಾರ್ಬಕ್ಸ್ ಇತ್ತು, ಎಲ್ಲ ಇತ್ತು. ಅಂದ್ರೆ ಆ, ಇದು ನೀವು ಎಂಟರ್ ಆದ್ರೆ ಏನೂ ಇಲ್ಲ, ಇಂಡಸ್ಟ್ರಿಯಲ್ ಏರಿಯಾ ಇರುತ್ತಲ್ಲ ಆ ತರ ಅಷ್ಟೇ ಇರೋದು, ಬರೀ ಮಾರ್ಬಲ್ ಫ್ಯಾಕ್ಟ್ರೀಸ್. ಬಟ್ ಸುತ್ತಮುತ್ತ ಊಟಕ್ಕೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಈಗ ನಾವು ಹೇಳ್ದಾಗೆ ಶೂಲ್ಗಿರಿಗೆ ಬಂದಿದೀವಿ. ಆ, ಇನ್ನ ಏನಿದ್ರು ಒಂದಾದ್ಮೇಲೆ ಒಂದ್ ಒಂದ್ ಐದಾರು ಅಂಗಡಿ ನೋಡಿ ಆ, ಯಾವ್ದಾದ್ರು ಮಾರ್ಬಲ್ ಸೆಲೆಕ್ಟ್ ಆಗುತ್ತಾ ಅಂತ ಶಾರ್ಟ್ ಲಿಸ್ಟ್ ಮಾಡೋದಷ್ಟೇ. ಸೊ ಎಲ್ಲೆಲ್ಲಿ ಯಾವ್ಯಾವ ಯಾವ್ಯಾವ ಅಂಗಡಿಲಿ ನನಗೆ ಎಷ್ಟೆಷ್ಟು ಬಿಡ್ತಾರೋ ಅದನ್ನೆಲ್ಲ ನಾನು ನಿಮಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ. ಸೊ ನಾನು ಆಗ್ಲೇ ಹೇಳ್ದಾಗೆ ನಾವು ಆಮ್, ಕೆಲವೊಂದನ್ನ ಶಾರ್ಟ್ ಲಿಸ್ಟ್ ಮಾಡಿದೀವಿ. ಸೊ ಈಗ ನಾವು ಶಾರ್ಟ್ ಲಿಸ್ಟ್ ಮಾಡಿದಾಗ ನಾವು ಆ ಮಾರ್ಬಲ್ಸ್ನ ನಮಗೆ ಸಿಂಗಲ್ ಸಿಂಗಲ್ ಸ್ಲ್ಯಾಬ್ ಇರುತ್ತೆ. ಸೊ ನಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಅದನ್ನ ಈ ತರ ಲೇ ಮಾಡಿ ಅಂದ್ರೆ ಅವರು ಬುಕ್ ಮ್ಯಾಚ್ ಮಾಡ್ಬಿಟ್ಟು ಲೇ ಮಾಡ್ತಾರೆ. ಆ, ನಿಮ್ಗೆಲ್ಲ ಗೊತ್ತಿರ್ಬೋದು ಮಾರ್ಬಲ್ಸ್ ಅಲ್ಲಿ ಬುಕ್ ಮ್ಯಾಚ್ ಮಾಡೇ ಮಾಡೋದು, ಅವಾಗ್ಲೇನೆ ಪ್ಯಾಟರ್ನ್ಸ್ ಅವೆಲ್ಲ ಕ್ರಿಯೇಟ್ ಆಗೋದು. ಸೊ ನಾವು ಆ, ನಮ್ಮ ಇಂಟೀರಿಯರ್ ಡಿಸೈನರ್ ಹತ್ರ ಎಲ್ಲ ಮಾತಾಡ್ಕೊಂಡು ಒಂದಷ್ಟು ನಮ್ಮ ಮೈಂಡಲ್ಲಿ ಇತ್ತು ನಾವು ಯಾವ ಕಲರ್ಗೆ ಹೋಗ್ಬೇಕು, ಯಾವ ಥರ ಇರಬೇಕು ಅನ್ನೋದೆಲ್ಲ. ಸೊ ಬೇಸಿಕಲಿ ನಾವೇನಂದ್ರೆ ಲೈಟ್ ಕಲರ್ಸ್ ನೋಡ್ತಾ ಇದ್ವಿ, ಆಫ್ ವೈಟ್ ಮತ್ತೆ ಬೇಜ್ ಕಲರಲ್ಲಿ. ಆ್ಯಂಡ್ ತುಂಬ ಪ್ಯಾಟರ್ನ್ಸ್ ಇರಬಾರ್ದು, ಲೈಟಾಗಿ ಪ್ಯಾಟರ್ನ್ಸ್ ಇರಬೇಕು ಅನ್ನೋದನ್ನ. ಇದೊಂದು ಪ್ಯಾಟರ್ನ್ ನಮಗೆ ಇರಲಿಲ್ಲ ಅಂದಿದ್ರು ಓಕೆ ಇತ್ತು, ಅಷ್ಟು ಲೈಟ್ ಪ್ಯಾಟರ್ನ್ಸ್ ನೋಡ್ತಾ ಇದ್ವಿ. Because ನಮ್ಮ ಮನೆ ಇಂಟೀರಿಯರ್ ನಾವೇನು ಪ್ಲಾನ್ ಮಾಡಿದೀವಿ ಅದಕ್ಕೆ ನಮ್ಗೆ ತುಂಬ ಪ್ಯಾಟರ್ನ್ಸ್ ಇದ್ರೆ ಅದು ಸರಿ ಆಗಲ್ಲ. ಸೊ ಹಾಗಾಗಿ ನಮ್ಮ ಮೈಂಡಲ್ಲಿ ತುಂಬ ಸ್ಪೆಸಿಫಿಕ್ ಆಗಿತ್ತು, ನಾವು ಅದನ್ನೇ ಹುಡುಕ್ತಾ ಇದ್ವಿ. ಲೈಕ್ ಅರ್ಜುನ್ ಆಲ್ರೆಡಿ ನನ್ನ ನನ್ನನ್ನು ಕರ್ಕೊಂಡೋಗಿ ಒಂದ್ಸತಿ ನಾವು ಹೋಗೋದಲ್ದಲೆ ನನ್ನ ಬಿಟ್ಟು ಕೂಡ ಎರಡು ಸತಿ ಹೋಗಿ ಬಂದಿದ್ರು. ಸೊ ಹಾಗಾಗಿ ಅವರೊಂದಷ್ಟು ಶಾರ್ಟ್ ಲಿಸ್ಟ್ ಮಾಡಿದ್ರು, ಅದನ್ನು ಕೂಡ ನಾವು ಲೇ ಮಾಡಿಸ್ ನೋಡ್ತಾ ಇದ್ವಿ. ಅದನ್ನ ಬಿಟ್ಟು ಯಾವ್ದಾದ್ರು ಎಕ್ಸ್ಟ್ರಾ ಇಷ್ಟ ಆಗುತ್ತಾ ಅನ್ನೋದನ್ನ ನೋಡ್ತಾ ಇದ್ವಿ. ಸೊ ಏನಂದ್ರೆ ಈ ಮಾರ್ಬಲ್ ಸೆಲೆಕ್ಷನ್ಗೆ ನಮ್ ತಲೆಯಲ್ಲಿ ತುಂಬಾ ಕ್ಲಾರಿಟಿ ಇಟ್ಕೊಂಡು ಹೋದ್ರೂ ಕೂಡ ತುಂಬಾ ಕನ್ಫ್ಯೂಸ್ ಆಗುತ್ತೆ. Because ಒಂದೇ ತರ ಮಾರ್ಬಲ್ ಅಂದ್ರೆ ಒಂದೇ ಫ್ಯಾಮಿಲಿದು ಒಂದ್ ನಾಲ್ಕೈದು ಮಾರ್ಬಲ್ ಇರುತ್ತೆ. ಒಂದ್ ಅಂಗಡಿಲಿ ಓಕೆ ಚೆನ್ನಾಗಿದೆ ಅಂತ ಅನ್ಕೊಂಡು ಇನ್ನೊಂದ್ ಅಂಗಡಿಗೆ ಹೋಗೋ ಅಷ್ಟೊತ್ತಿಗೆ ಹಳೆ ಅಂಗಡಿಲಿ ಏನ್ ನಾವು ನೋಡಿದ್ವಿ ಅನ್ನೋದೇ ಮರ್ತೋಗುತ್ತೆ. ತುಂಬಾ ಕನ್ಫ್ಯೂಷನ್ಸ್ ಆಗುತ್ತೆ. ನಾನು ಇಷ್ಟೊಂದು ಟೈಮ್ ನಮಗೆ ಈ ತರ ಒಂದು ಮಾರ್ಬಲ್ ಸೆಲೆಕ್ಷನ್ಗೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. Because ಬೇರೆ ಎಲ್ಲ ಏರಿಯಾದು ಸ್ವಲ್ಪ ಬೇಗ ಬೇಗ ಮುಗೀತು ನಮ್ದು. ಅಂದ್ರೆ ನಮ್ಗೆ ಎಲ್ಲೆಲ್ಲಿ ಈ ಅಂದ್ರೆ ಮಾರ್ಬಲ್ ಬಿಟ್ಟು ಏನ್ ಹಾಕ್ಬೇಕು, ಬಾತ್ರೂಮ್ಸ್ಗೆ ಏನ್ ಹಾಕ್ಬೇಕು, ಅದೆಲ್ಲ ತುಂಬಾ ಬೇಗ ಸೆಲೆಕ್ಟ್ ಆಗೋಯ್ತು ಒಂದು ಟೂ ಡೇಸ್ ತ್ರೀ ಡೇಸ್ ಅಲ್ಲಿ. ಬಟ್ ನಾವು ಈ ಮಾರ್ಬಲ್ಸ್ಗೆ ಆಲ್ಮೋಸ್ಟ್ ನಂಗೆ ಗೊತ್ತಿರೋ ಹಂಗೆ ಒಂದು ತ್ರೀ ಫೋರ್ ಮಂತ್ಸ್ ಇಂದ ಅಲಿತಾ ಇದ್ದೀವಿ. ಅಂದ್ರೂ ಕೂಡ ಇನ್ನ ನಮಗೆ ಮನ್ಸಿಗೆ ಇಷ್ಟ ಆಗೋ ತರ ಮಾರ್ಬಲ್ ಇಲ್ಲ. ಬಟ್ ಈ ಸತಿ ಲೈಕ್ ನಾನು ಡಿಸೈಡ್ ಮಾಡಿದ್ದೆ, ನಾನು ಸೆಲೆಕ್ಟ್ ಮಾಡ್ಬೇಕಾದ್ರೇನೆ ಒಂದು ಆರೈದಾದ್ರೂ ಶಾರ್ಟ್ ಲಿಸ್ಟ್ ಮಾಡಬೇಕು. Because ನಾನು ನಿಮಗೆ ಆಗ್ಲೇ ಹೇಳಿದ್ದೆ, ನಾವು ಇದಕ್ಕಿಂತ ಮುಂಚೆ ಕೂಡ ತುಂಬಾ ಸತಿ ವಿಸಿಟ್ ಮಾಡಿದ್ದೀವಿ ಅಂತ. ಲಾಸ್ಟ್ ಟೈಮ್ ನಾನು ಒಂದ್ ಎರಡು ತುಂಬಾ ಇಷ್ಟ ಆಗಿತ್ತು, ಎರಡನ್ನ ಶಾರ್ಟ್ ಲಿಸ್ಟ್ ಮಾಡಿ ಬಂದಿದ್ದೆ. ಬಟ್ ನಮ್ಮ ಅಂಕಲ್ಲು ಯಾರು ಇದೇ ಬಿಸ್ನೆಸ್ ಅಲ್ಲಿ ಇದ್ದಾರೆ, ಅವ್ರು ಹೋಗಿ ಕ್ವಾಲಿಟಿ ಚೆಕ್ ಮಾಡಿದಾಗ ಎರಡು ಕೂಡ ರಿಜೆಕ್ಟ್ ಆಯ್ತು. Because ಎರಡು ಸ್ಲ್ಯಾಬಲ್ಲೂ ಕ್ರ್ಯಾಕ್ಸ್ ಜಾಸ್ತಿ ಇತ್ತು ಅಂತ. ಮಾರ್ಬಲ್ ಅಲ್ಲಿ ಇದೊಂದು ನಮಗೆ ಪ್ರಾಬ್ಲಮ್, ನಮಗೆ ಗೊತ್ತು ಕೂಡ ಆಗಲ್ಲ ಕ್ರ್ಯಾಕ್ಸ್ ಎಷ್ಟಿದೆ ಅಂತ. Because ಅವ್ರು ಹೇಳ್ತಾರೆ ಫಿಲ್ಲಿಂಗ್ ಮಾಡ್ತೀವಿ, ಏನು ಆಗಲ್ಲ ಅಂತ. ಬಟ್ ಆಕ್ಚುಲಿ ಆ ಬಿಸ್ನೆಸ್ ಅಲ್ಲಿ ಇರೋರಿಗೆ ಗೊತ್ತಾಗುತ್ತೆ ಇಲ್ಲ ಇದು ಬಾಳ್ಕೆ ಬರಲ್ಲ ಅಂತ. ಸೊ ಹಾಗಾಗಿ ನಾವು ಈ ಸತಿ ತುಂಬಾ ಕೇರ್ಫುಲ್ ಆಗಿದ್ವಿ. ಈಗ ನಾವು ಶುಲ್ಗಿರಿ ಮುಗಿಸ್ಕೊಂಡು ಜಿಗ್ನಿ ಕೂಡ ಮುಗಿಸ್ಕೊಂಡು ಆ, ವಾಪಸ್ ಬರ್ತಾ ಇದ್ದೀವಿ. ಆ, ಏನಂದ್ರೆ ನಾವು ಮಳೆ ಕೂಡ ಶುರು ಆಗೋಗ್ಬಿಟ್ಟಿತ್ತು, ಹಾಗಾಗಿ ತುಂಬಾ ಇದ್ ಮಾಡಕ್ಕಾಗ್ಲಿಲ್ಲ. ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಈವ್ನಿಂಗ್ ಆಗ್ಬಿಟ್ ಆಗಿತ್ತು. ಸೊ ಹಾಗಾಗಿ ಅರ್ಜುನ್ ಹೇಳಿದ್ರು, ಹೇಗಿದ್ರು ನಮ್ಮಮ್ಮ ಇದ್ದಾರೆ, ಮನೇಲಿ ಎಲ್ಲಾರು ಇದ್ದಾರೆ, ನಾವು ಆ, ಹೊರಗೆ ಊಟಕ್ಕೆ ಕರ್ಕೊಂಡು ಹೋಗೋಣ ಅಂತ ನಾವು ಗುಹಾ ಅನ್ನೋ ಒಂದು ಪ್ಲೇಸಿಗೆ ಬಂದಿದ್ವಿ. ಆ, ಇದ್ರದ್ದು ಹೋಲ್ ಕಾನ್ಸೆಪ್ಟೇ ಗುಹೆ ತರ ನೋಡ್ಬೋದು, ನಿಮಗೆಲ್ಲ ಕಾಣಿಸ್ತಿರ್ಬೋದು.
ಈವನ್ ವೇಟರ್ಸ್ ಕೂಡ ಆ್ಯಂಡ್ ಈವನ್ ಆರ್ಡರ್ ತಗೊಳ್ಳೋರು ಕೂಡ ಎಲ್ಲರೂ ಆ, ಒಂದು ಪೊಲೀಸ್, ಹಳೆ ಕಾಲದ ಪೊಲೀಸ್ ಅಟೈರಲ್ಲಿ ಡ್ರೆಸ್ ಆಗಿದ್ರು. ಆ, ಗುಹೆ ಕಾನ್ಸೆಪ್ಟಿಗೆ ಮ್ಯಾಚ್ ಆಗುತ್ತೆ ಹಳೆ ಕಾಲದ್ದು ಅನ್ನೋ ಥರ ಇರ್ಬೋದು. ಬಟ್ ತುಂಬ ಚೆನ್ನಾಗಿತ್ತು. ಫುಡ್ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ನಾನ್ ವೆಜಿಟೇರಿಯನ್ ಅಂತೂ ಚೆನ್ನಾಗಿತ್ತು, ವೆಜ್ ಓಕೆ ಓಕೆ ಥರ ಇತ್ತು. ನಾನು ಇದಾದ್ಮೇಲೆ ಜಾಸ್ತಿ ವೀಡಿಯೋಸ್ ತೊಗೊಳಕ್ಕಾಗಲ್ಲ, because ಬೆಳಗ್ಗೆಯಿಂದ ಹೊರಗಿದೆ, ತುಂಬ ಟಯರ್ಡ್ ಆಗಿದೆ. ಆ, ಆಮೇಲೆ ನನ್ನ ಮಗ ಕೂಡ ತುಂಬ ಕ್ರ್ಯಾಂಕಿ ಆಗ್ಬಿಟ್ಟ. ಸೊ ಹಾಗಾಗಿ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.